ಕೆ ಹೊಸಳ್ಳಿ ಪಲ್ಸ್ ಪೋಲಿಯೋ ಕಾರ್ಯಕ್ರಮ. ಸಿಂಧನೂರು ತಾಲೂಕಿನ ಕೆ ಹೊಸಳ್ಳಿ ಗ್ರಾಮದ ಒಂದನೇ ವಾರ್ಡಿನ ಅಂಗನವಾಡಿ ಕೇಂದ್ರದಲ್ಲಿ ಇಂದು ಪಲ್ಸ್ ಪೋಲಿಯೋ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮವನ್ನು ಪೋಲಿಯೋ ಹನಿ ಹಾಕುವ ಮೂಲಕ ಆ, ಉದ್ಘಾಟಿಸಿ ವನಸಿರಿ ಫೌಂಡೇಶನ್ ಜಾಲತಾಣದ ಅಧ್ಯಕ್ಷ ಚೆನ್ನಪ್ಪ ವಿಶ್ವಕರ್ಮ ಅವರು ಮಾತನಾಡಿದರು. ಐದು ವರ್ಷದ ಒಳಗಿನ ಎಲ್ಲ ಮಕ್ಕಳಿಗೆ ಎರಡು ಹನಿ ಪೋಲಿಯೋ ಹಾಕಲಾಗುತ್ತೆ. ಶಾಶ್ವತ ಅಂಗವಿಕಲತೆಯನ್ನು ತರಬಲ್ಲ ಪೋಲಿಯೋವನ್ನು ಲಸಿಕೆ ಮೂಲಕ ಪ್ರತಿರೋಧಿಸೋಣ ಅಂತ ಹೇಳಿದರು. ಸಂದರ್ಭದಲ್ಲಿ ಆ, ತಾಲೂಕಿನ ಆರೋಗ್ಯ ಅಧಿಕಾರಿ ಅಯ್ಯನಗೌಡ ಅವರು ಕೂಡ ಭೇಟಿ ನೀಡಿ ವೀಕ್ಷಣೆ ಮಾಡಿದರು. ಸಂದರ್ಭದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕರಾದ ದೊಡ್ಡಪ್ಪ, ಸುರೇಶ್, ಹುಸೇನ್ ಸಾಬ್, ಛತ್ರಪ್ಪ, ಪರ್ವೀನ್, ಕಲ್ಲನಗೌಡ ಹಾಗೂ ಹಳೆಯ ವಿದ್ಯಾರ್ಥಿಗಳ ಸಂಘದ ಸದಸ್ಯರಾದ ಬಸವರಾಜ ಹಳೆಮನಿಯವರು, ಅಂಗನವಾಡಿ ಕಾರ್ಯಕರ್ತರಾದ ಆ, ರಂಜಾನಬಿ, ಶಂಕರಮ್ಮ, ಮಗ್ಯಮ್ಮ, ಸುನೀತಾ ಹಾಗೂ ಆಶಾ ಕಾರ್ಯಕರ್ತೆಯರಾದ ದೇವಮ್ಮ, ಹನುಮಂತಮ್ಮ ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರು, ಸಿಬ್ಬಂದಿಗಳು, ಊರಿನ ಹಿರಿಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಚೆನ್ನಪ್ಪ ಕೆ ಹೊಸಹಳ್ಳಿ, MAHAYUDHA NEWS, ಸಿಂಧನೂರು.
ಮಾಡಿದೆ ಇಲ್ಲ, ವಿಡಿಯೋ ಮಾಡಿದೆ.
ತಡೆ, ಹಿಂದಕ್ಕೆ ಮತ್ತೆ ಹಿಂದಕ್ಕೆ ಬಿದ್ದೇವ ಯಾವ.